ಪೇತ್ರ ಯೋಹಾನರು ದೇವಾಲಯಕ್ಕೆ ಹೋದಾಗ ಹುಟ್ಟುಕುಂಟನೊಬ್ಬ ಅವರನ್ನು ದೃಷ್ಟಿಸಿದ, ಅವರ ಸಹಾಯಕ್ಕಾಗಿ ಎದುರು ನೋಡಿದ. ಅನೇಕ ವರ್ಷಗಳು ಅದೇ ಪೇತ್ರ ಯೋಹಾನರು ಅದೇ ದೇವಾಲಯಕ್ಕೆ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಆ ಹುಟ್ಟುಕುಂಟನನ್ನು ನೋಡಿದ್ರು. ಯಾಕೆಂದರೆ ಹುಟ್ಟುಕುಂಟನು ದೀರ್ಘಕಾಲ ಅದೇ ದೇವಾಲಯದ ಮುಂದೆ ಭಿಕ್ಷೆ ಬೇಡ್ತಿದ್ದ, ಅದೇ ದೇವಾಲಯದ ಮುಂದೆ ತನ್ನ ನಿತ್ಯ ಜೀವನವನ್ನು ನಡೆಸ್ತಾ ಇದ್ದ. ಪೇತ್ರ ಯೋಹಾನರು ಕೂಡ ದೇವಾಲಯಕ್ಕೆ ಹೋಗುವಾಗೆಲ್ಲ ಅವರು ನೋಡಿದ್ರು, ಯಾವ ವ್ಯತ್ಯಾಸವೂ ಇರಲಿಲ್ಲ, ಯಾವ ಬದಲಾವಣೆಯೂ ಆಗಲಿಲ್ಲ. ಆದರೆ ಯೇಸು ಕ್ರಿಸ್ತನು ಆ ಪುನರುತ್ಥಾನ ಹೊಂದಿದ ಮೇಲೆ ಬದಲಾದಂಥ ಪೇತ್ರ ಯೋಹಾನರು, ಆತ್ಮಿಕ ಜೀವಿತದಲ್ಲಿ ಬದಲಾದಂಥ ಪೇತ್ರ ಯೋಹಾನರು, ದರ್ಶನಗಳೊಂದಿಗೆ ದೇವರನ್ನು ಕಂಡಂಥ ಪೇತ್ರ ಯೋಹಾನರು, ಮಹಿಮೆಯ ದೇವರನ್ನ, ಮಹಿಮೆಯ ರಕ್ಷಕನನ್ನ ತಮ್ಮ ಸ್ವಂತ ಜೀವಿತಗಳಲ್ಲಿ ಅನುಭವಿಸಿದ ಮೇಲೆ ಅವರ ಜೀವಿತಗಳಲ್ಲಿ ಒಂದು ಬದಲಾವಣೆ. ತಿರುಗಿ ಅವರು ದೇವಾಲಯಕ್ಕೆ ಹೋದಾಗ ಅದೇ ಹುಟ್ಟುಕುಂಟನನ್ನು ಕಂಡರು. ಆದರೆ ಈಗ ಮಹಿಮೆಯಿಂದ ತುಂಬಿದ, ದೇವರ ಪ್ರೀತಿಯಿಂದ ತುಂಬಿದ, ದೇವರ ಕರುಣೆಯಿಂದ ತುಂಬಿದ, ಆತ್ಮಗಳ ಭಾರದಿಂದ ತುಂಬಿದ ಆ ಪೇತ್ರ ಯೋಹಾನರು ಆ ಹುಟ್ಟುಕುಂಟನಿಗೆ, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನಜರೇತಿನ ಯೇಸುವಿನ ಹೆಸರಿನಲ್ಲಿ ಎದ್ದು ನಡೆದಾಡು ಅಂದರು. ಇಷ್ಟು ವರ್ಷಗಳು ಬೆಳ್ಳಿ ಬಂಗಾರದ ಮೇಲೆ ಮನಸ್ಸಿಟ್ಟ ಪೇತ್ರ ಯೋಹಾನರು, ಬೆಳ್ಳಿ ಬಂಗಾರದ ಮೇಲೆ ಗಮನ ಇಟ್ಟಿದ್ದಂಥವರು, ಬೆಳ್ಳಿ ಬಂಗಾರದ ಕೊರತೆಗಳಲ್ಲಿದ್ದಂಥವರು ನಜರೇತಿನ ಯೇಸುವಿನ ಹೆಸರನ್ನು ಉಪಯೋಗಿಸಲಿಕ್ಕಾಗಲಿಲ್ಲ.
ಪೇತ್ರ ಯೋಹಾನರು ದೇವಾ.
ಈಗ ನಜರೇತಿನ ಯೇಸುವನ್ನ ತಮ್ಮ ಜೀವಿತದಲ್ಲಿ ತುಂಬಿಸಿಕೊಂಡು, ತಮ್ಮ ಬದುಕುಗಳಲ್ಲಿ ಅಳವಡಿಸಿಕೊಂಡು, ತಮ್ಮ ಜೀವಿತದ ಆಧಾರವಾಗಿಟ್ಟುಕೊಂಡು, ತಮ್ಮ ಜೀವಿತದ ಶ್ರೇಷ್ಠ ದೇವರನ್ನಾಗಿ ಸ್ವೀಕರಿಸಿಕೊಂಡ ಮೇಲೆ ಅವರು ಹೇಳಿದಂಥ ಮಾತು ನಜರೇತಿನ ಯೇಸು. ಹಾಗಾದರೆ ಈ ದಿನ ನಿಮ್ಮ ಜೀವಿತದಲ್ಲಿ ಯಾವುದರ ಮೇಲೆ ಗಮನ, ಯಾವ ಸಂಗತಿಗಳ ಮೇಲೆ ಗಮನ? ನಜರೇತಿನ ಯೇಸು ಎಲ್ಲವೋ ಅನೇಕ ವರ್ಷಗಳು ದೇವಾಲಯಕ್ಕೆ ಹೋಗಿರ್ಬೋದು, ಅನೇಕ ವರ್ಷಗಳು ಚರ್ಚ್ಗಳನ್ನ ಹುಡುಕಿರ್ಬೋದು, ಅನೇಕ ವರ್ಷಗಳು ಗುಡಿಗೋಪುರಗಳನ್ನು ಹುಡುಕಿರ್ಬೋದು, ಅನೇಕ ವರ್ಷಗಳು ಅನೇಕ ಸಂಗತಿಗಳನ್ನು ಹುಡುಕಿರ್ಬೋದು. ಯಾವ ವ್ಯತ್ಯಾಸವೂ ಕಾಣಲಿಲ್ವ? ಚರ್ಚ್ಗೆ ಹೋಗಿ ಹೋಗಿ ಯಾವ ಅದ್ಭುತಗಳನ್ನು ಕಾಣಲಿಲ್ವ? ಯಾವ ಅತಿಶಯವೂ ಕಾಣಲಿಲ್ವ? ಈಗ ನಜರೇತಿನ ಯೇಸು, ನಜರೇತಿನ ಯೇಸು ನಿನ್ನ ಜೀವಿತದಲ್ಲಿರುವುದಾದರೆ, ನಜರೇತಿನ ಯೇಸುವಿಗೆ ಪೂರ್ಣ ಸ್ಥಾನ ಕೊಡೋದಾದರೆ, ನಜರೇತಿನ ಯೇಸುವಿಗೆ ಪೂರ್ಣ ಅಧಿಕಾರ ಕೊಡುವುದಾದರೆ, ನಜರೇತಿನ ಯೇಸುವಿಗೆ ಪೂರ್ಣ ಸ್ಥಳ ಕೊಡುವುದಾದರೆ, ನಿನ್ನ ಜೀವಿತದಲ್ಲಿ ನೀನು ಕೂಡ ಎದ್ದು ನಡೆದಾಡಬಹುದು. ಎಲ್ಲ ಸಾಮಾನ್ಯವಾಗಿ ನಡೀತಾ ಇದೆಯಾ? ಯಾವ ಬದಲಾವಣೆಗಳು ಆಗಲಿಲ್ವಾ? ಈಗೋ ನಜರೇತಿನ ಯೇಸುವಿಗೆ ನಿನ್ನ ಜೀವಿತದಲ್ಲಿ ಸ್ಥಾನ ಕೊಡು, ಅವರಿಗೆ ನಿನ್ನ ಬಿಸ್ನೆಸ್ನಲ್ಲಿ ಸ್ಥಾನ ಕೊಡು, ಅವರಿಗೆ ನಿನ್ನ ಸೇವೆನಲ್ಲಿ ಸ್ಥಾನ ಕೊಡು, ಅವರಿಗೆ ನಿನ್ನ ಬದುಕಿನಲ್ಲಿ ಪ್ರಾಮುಖ್ಯ ಸ್ಥಾನವನ್ನು ಕೊಟ್ಟು, ಅವರಿಗೆ ಪ್ರಾಧಾನ್ಯತೆಯನ್ನು ಕೊಟ್ಟು ಮುಂದೆ ಹೊರಡು. ನಿನ್ನ ಜೀವಿತದಲ್ಲಿ ನೀನು ಎದ್ದು ನಡೆದಾಡುವಿ, ನೀನು ಕುಣಿದಾಡುವಿ, ನೀನು ಆಶೀರ್ವದಿಸಲ್ಪಡುವಿ, ಅದ್ಭುತಗಳನ್ನು ಕಾಣುವಿ. ನಜರೇತಿನ ನಜರೇತಿನ ಯೇಸು ಎಲ್ಲವನ್ನ ಬದಲಾಯಿಸಲಿಕ್ಕೆ ಶಕ್ತನು, ಎಲ್ಲ ಸಂಗತಿಗಳನ್ನು ಬದಲಾಯಿಸಲಿಕ್ಕೆ ಶಕ್ತನು. ಆತನಿಗೆ ಗೌರವ ಕೊಟ್ಟು, ಆತನನ್ನು ಆರಾಧಿಸುತ್ತಾ, ಆತನನ್ನು ಸ್ತುತಿಸುತ್ತಾ, ಆತನಿಗೆ ಸ್ಥಾನಮಾನ ಕೊಟ್ಟು ಮುಂದೆ ಹೋಗು. ದೇವರು ನಿನ್ನನ್ನು ಆಶೀರ್ವದಿಸಲಿ.